ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಬಾಲಕಾಂಡದ ಕಥನಕ್ಕೆ ಸ್ವಾಗತ. ಶ್ರೀರಾಮಚಂದ್ರನು ವಿಶ್ವಾಮಿತ್ರರೊಂದಿಗೆ ಮಿಥಿಲಾ ನಗರಕ್ಕೆ ಬಂದಿರುವನು. ಆತ ಆತನಿಗೆ ಧ ಶಿವಧನುಸ್ಸನ್ನು ತೋರಿಸಬೇಕೆಂದು ಧನುರ್ಯಾಗಕ್ಕೆ ವಿಶ್ವಾಮಿತ್ರರು ಕರೆತಂದಿರುವರು. ಆದರೆ ಅವರ ಮುಖ್ಯ ಉದ್ದೇಶ ಸೀತಾರಾಮರನ್ನು ಒಂದುಗೂಡಿಸುವುದೇ ಆಗಿದೆ. ಅದನ್ನು ತ್ರಿಕಾಲಜ್ಞಾನಿಗಳಾದ ಅವರು ಬಲ್ಲರು. ಶ್ರೀರಾಮಚಂದ್ರನು ವಿಶ್ವಾಮಿತ್ರರ ಪೂಜೆಗೆ ಪತ್ರ ಪುಷ್ಪಗಳನ್ನು ಕೊಯ್ದು ತರಲು ಸೋದರನಾದ ಲಕ್ಷ್ಮಣನೊಂದಿಗೆ ಪುಷ್ಪವಾಟಿಕೆಗೆ ಬಂದಿದ್ದಾನೆ. ಅದೇ ಪುಷ್ಪವಾಟಿಕೆಯಲ್ಲಿರುವ ಗಿರಿಜೆಯ ಮಂದಿರದಲ್ಲಿ ಪೂಜೆಯನ್ನು ಮಾಡುವ ಸಲುವಾಗಿ ಸೀತಾದೇವಿಯು ಸಖಿಯರೊಡನೆ ಬಂದಿದ್ದಾಳೆ. ಅವರಿಬ್ಬರ ಪರಸ್ಪರ ಮಿಲನವಾಗಿ ಅವರ ಕಣ್ಣುಗಳು ಒಂದಕ್ಕೊಂದು ಬೆಸೆದುಕೊಂಡಿವೆ. ಇಬ್ಬರು ಪರಸ್ಪರರನ್ನು ಮೆಚ್ಚಿಕೊಂಡು ಪುನಃ ಮುಂದಿನ ಭವಿತವ್ಯಕ್ಕೆ ಆಗುವ ವಿಚಾರಗಳನ್ನು ಬಿಟ್ಟು ಅವರವರು ತಮ್ಮ ಪ್ರದೇಶಗಳಿಗೆ ಹಿಂದಿರುಗಿದ್ದಾರೆ. ಸೀತಾದೇವಿಯು ಶಿವಧನುಸ್ಸು ಅತಿ ಕಠೋರವೆಂದು ನೆನೆದು, ಏಕೆಂದರೆ ಆಕೆಯ ತಂದೆಯಾದ ಸೀತೆಯ ತಂದೆಯಾದ ಜನಕ ಮಹಾರಾಜನು ಯಾರು ಶಿವಧನುಸ್ಸನ್ನು ಎತ್ತಿ ಹೆದೆಯೇರಿಸುವನೋ ಅವನಿಗೆ ಸೀತೆಯನ್ನು ಕೊಡುವುದಾಗಿ ಈಗಾಗಲೇ ಪ್ರತಿಜ್ಞೆಯನ್ನು ಮಾಡಿದ್ದಾನೆ. ಅಯೋನಿಜೆಯಾದ ಸೀತಾದೇವಿಯು ಸಾಧಾರಣ ಮನುಷ್ಯರಿಗೆ ತಕ್ಕವಳಲ್ಲ. ಶಿವಧನುಸ್ಸನ್ನು ಎತ್ತಬೇಕಾದರೆ ಒಂದು ಶಿವನೇ ಬರಬೇಕು, ಇಲ್ಲ ಶಿವನದೇ ಇನ್ನೊಂದು ಪ್ರತಿರೂಪವಾದ ವಿಷ್ಣುವಿನ ಅವತಾರವಾದ ಶ್ರೀರಾಮಚಂದ್ರನೇ ಬರಬೇಕು. ಆ ಶಿವಧನುಸ್ಸು ಅತಿ ಕಠೋರವೆಂದು ನೆನೆದು ಸೀತಾದೇವಿಯು ನಿಡುಸುಯ್ಯುತ್ತಾ ಹೃದಯದಲ್ಲಿ ಶ್ರೀರಾಮನ ಸುಕೋಮಲ ಮೂರ್ತಿಯನ್ನು ನೆಲೆಗೊಳಿಸಿ ಹೊರಟಳು. ಶ್ರೀರಾಮಚಂದ್ರನು ಕೂಡ ಸುಖ, ಸ್ನೇಹ, ಶೋಭೆ, ಸಗುಣಗಳ ಖಣಿಯಾದ ಸೀತಾದೇವಿಯು ಹೋಗುತ್ತಿರುವುದನ್ನು ಗಮನಿಸಿ ಆಕೆಯ ರೂಪವನ್ನು ತನ್ನ ಚಿತ್ತ ಭಿತ್ತಿಯ ಮೇಲೆ ಪ್ರೇಮಮಯ ಶಾಹಿಯಿಂದ ಚಿತ್ರಿಸಿಕೊಂಡನು. ಸೀತೆಯು ಮರಳಿ ಭವಾನಿಯ ಗುಡಿಗೆ ಹೋಗಿ ದೇವಿಯ ಚರಣಗಳಿಗೆರಗಿ ಕೈಜೋಡಿಸಿಕೊಂಡು ಎಂತು ಪ್ರಾರ್ಥಿಸಿದಳು. ಹೇ ಗಿರಿರಾಜಸುತೆ, ನಿನಗೆ ಜಯವಾಗಲಿ. ಮಹಾದೇವನ ಮುಖಚಂದ್ರ ಚಕೋರಿಯೇ, ನಿನಗೆ ಜಯವಾಗಲಿ. ಗಜಾನನ ಹಾಗೂ ಷಡಾನನರ ಜನನಿಯೇ, ಜಗನ್ಮಾತೆಯೇ, ವಿದ್ಯುಲ್ಲತೆಯಂತೆ ಶರೀರವುಳ್ಳವಳೇ, ನಿನಗೆ ಜಯವಾಗಲಿ. ನೀನು ಆದಿ ಮಧ್ಯಂತರಹಿತಳು. ನಿನ್ನ ಅಪರಿಮಿತ ಪ್ರಭಾವವನ್ನು ವೇದಗಳು ಕೂಡ ವರ್ಣಿಸಲಾರವು. ನೀನು ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಕಾರಿಣಿಯಾಗಿರುವೆ. ವಿಶ್ವವನ್ನು ಮೋಹಿಸಬಲ್ಲವಳು, ಸ್ವತಂತ್ರಳಾಗಿ ವಿಹರಿಸಬಲ್ಲವಳು ಆಗಿರುವೆ. ಅಮ್ಮ, ಪತಿವ್ರತ ಶಿರೋಮಣಿಗಳಲ್ಲಿ ಮೊದಲನೆಯವಳೇ ನೀನಾಗಿರುವೆ. ನಿನ್ನ ಅಪಾರ ಮಹಿಮೆಯನ್ನು ಸಾವಿರಾರು ಸರಸ್ವತಿಯರಾಗಲಿ ಆದಿಶೇಷರಾಗಲಿ ಸಂಪೂರ್ಣವಾಗಿ ವರ್ಣಿಸಲಾರರು.
ಓ ವರಪ್ರದಾಯಿನಿ, ತ್ರಿಪುರಾರಿಯ ಪ್ರಾಣಪ್ರಿಯೆ, ನಿನ್ನ ಸೇವೆ ಮಾಡುವುದರಿಂದ ಚತುರ್ವಿಧ ಪುರುಷಾರ್ಥಗಳು ಸುಲಭವಾಗಿ ಕೈವಶವಾಗುತ್ತವೆ. ಅಮ್ಮ, ನಿನ್ನ ಚರಣಗಳನ್ನು ಆಶ್ರಯಿಸಿ ನಿನ್ನನ್ನು ಪೂಜಿಸಿದ ಸುರ ನರ ಮುನಿಗಳೆಲ್ಲ ಸುಖಿಗಳಾಗುತ್ತಾರೆ. ನೀನು ಎಲ್ಲ ಪ್ರಾಣಿಗಳ ಹೃದಯದಲ್ಲಿ ವಾಸಿಸಿರುವೆ. ನನ್ನ ಮನೋರಥವನ್ನು ನೀನೇ ಬಲ್ಲೆ. ಅದರಿಂದ ನಾನು ಯಾವುದನ್ನು ಬಾಯಿ ಬಿಟ್ಟು ಹೇಳಲಿಲ್ಲ ಎಂದು ಹೇಳಿ ಸೀತಾದೇವಿಯು ಭವಾನಿಯ ಪಾದಗಳನ್ನು ಆಶ್ರಯಿಸಿದಳು. ಸೀತಾದೇವಿಯ ಭಕ್ತಿ, ವಿನಯ, ಪ್ರೇಮ ಇವುಗಳಿಗೆ ಗೌರೀದೇವಿಯು ಪ್ರಸನ್ನಳಾದಳು. ಆಕೆಗೆ ಅಲಂಕರಿಸಿದ ಕೊರಳಿನ ಹೂವಿನ ಮಾಲೆಯು ಜಾರಿಬಿತ್ತು. ವಿಗ್ರಹವು ಮಂದಹಾಸವನ್ನು ಬೀರಿತು. ಸೀತೆಯು ಆದರದಿಂದ ಆ ಪ್ರಸಾದ ಮಾಲೆಯನ್ನು ತಲೆಯಲ್ಲಿ ಮುಡಿದುಕೊಂಡಳು. ಗೌರಿಯು ಹರ್ಷಗೊಂಡ ಹೃದಯದಿಂದ ಇಂತೆಂದಳು: ಎಲೈ ಸೀತೆ, ನಿನ್ನ ಮನೋಕಾಮನೆ ಪೂರ್ಣವಾಗುವುದು. ನಾರದರ ಪವಿತ್ರ ವಚನಗಳು ಸತ್ಯವಾದವುಗಳು. ನೀನು ಮನದಲ್ಲಿ ಅನುರಕ್ತನಾದ ವರನೇ ನಿನಗೆ ದೊರೆಯುವನು. ಇದು ನನ್ನ ಅಮೋಘವಾದ ವರವಾಗಿದೆ ಹಾಗೂ ಆಶೀರ್ವಾದವಾಗಿದೆ. ನಿನ್ನ ಮನಸ್ಸು ಪ್ರೇಮಿಸಿದ ಸ್ವಭಾವತಃ ಸುಂದರನು ಶ್ಯಾಮವರ್ಣನೂ ಆದ ವರನೇ ನಿನಗೆ ದೊರೆಯುವನು. ಅವನು ಪರಮ ದಯಾಳುವು, ಸರ್ವಜ್ಞನು, ನಿನ್ನ ಶೀಲ ಸ್ನೇಹವನ್ನು ಬಲ್ಲವನೂ ಆಗಿರುವನು. ಈ ಪ್ರಕಾರ ಗೌರೀದೇವಿಯ ಆಶೀರ್ವಾದವನ್ನು ಕೇಳಿ ಸೀತೆಯ ಸಹಿತ ಎಲ್ಲ ಸಖಿಯರು ಹರ್ಷಿತರಾದರು. ಸೀತೆಯು ಪದೇ ಪದೇ ಭವಾನಿಯನ್ನು ಪೂಜಿಸುತ್ತಾ ವಂದಿಸುತ್ತಾ ಪ್ರಶಾಂತ ಚಿತ್ತಳಾಗಿ ಅರಮನೆಗೆ ಹಿಂದಿರುಗಿದಳು ಎಂದು ತುಳಸಿದಾಸರು ಹೇಳುತ್ತಿದ್ದಾರೆ. ತನ್ನ ಮನೋರಥಗಳನ್ನು ಅರಿತು ಗಿರಿಜೆಯು ಆಶೀರ್ವದಿಸುವುದನ್ನು ಸೀತಾದೇವಿ ಕಂಡು ಸೀತಾದೇವಿಗೆ ಹೇಳಲಾರದಷ್ಟು ಆನಂದವಾಯಿತು. ಶುಭ ಸೂಚಕವಾದ ಶರೀರದ ಅವಳ ವಾಮಾಂಗವು, ಅಂದರೆ ಎಡ ಭುಜವು ಅದುರತೊಡಗಿತು. ಶ್ರೀರಾಮನು ಸೀತಾದೇವಿಯ ಲಾವಣ್ಯವನ್ನು ಹೃದಯದಲ್ಲಿ ಕೊಂಡಾಡುತ್ತಾ ಇಬ್ಬರು ಸೋದರರು ಗುರುಗಳ ಬಳಿಗೆ ಮರಳಿದರು. ಸರಳ ಸ್ವಭಾವದವರು, ಕಪಟವನ್ನು ಅರಿಯದವನು ಆದ ಶ್ರೀರಾಮನು ಎಲ್ಲ ವಿಷಯವನ್ನು ವಿಶ್ವಾಮಿತ್ರರಿಗೆ ನಿವೇದಿಸಿಕೊಂಡನು. ಮುನೀಶ್ವರರು ಶ್ರೀರಾಮನು ತಂದ ಹೂವಿನಿಂದ ದೇವತಾರ್ಚನೆ ಮುಗಿಸಿದರು. ಬಳಿಕ ನಿಮ್ಮ ಮನೋರಥಗಳು ಈಡೇರಲಿ ಎಂದು ಇಬ್ಬರು ಸೋದರರಿಗೆ ಆಶೀರ್ವದಿಸಿದರು. ಇದನ್ನು ಕೇಳಿ ರಾಮ ಲಕ್ಷ್ಮಣರು ಸುಖಿಗಳಾದರು. ವಿಜ್ಞಾನ ಖನಿಯಾದ ವಿಶ್ವಾಮಿತ್ರರು ಭೋಜನಾನಂತರ ಅವರಿಗೆ ಅನೇಕ ಪೌರಾಣಿಕ ಕಥೆಗಳನ್ನು ಹೇಳತೊಡಗಿದರು. ಇಷ್ಟರಲ್ಲೇ ಸಂಜೆಯಾಯಿತು. ಗುರುವಿನ ಅಪ್ಪಣೆ ಪಡೆದು ರಾಮ ಲಕ್ಷ್ಮಣರಿಬ್ಬರು ಸಂಧ್ಯಾವಂದನೆಗೆ ತೆರಳಿದರು. ಅತ್ತ ಮೂಡಣ ದಿಶೆಯಲ್ಲಿ ಚೆಲುವ ಚಂದ್ರಮನು ಮೂಡಿದನು. ಸೀತಾದೇವಿಯ ಮುಖದಂತೆ ಇರುವ ಚಂದ್ರಬಿಂಬವನ್ನು ನೋಡಿ ಶ್ರೀರಾಮಚಂದ್ರನು ಸುಖಿಯಾದನು. ಸ್ವಲ್ಪ ಹೊತ್ತಿನ ಬಳಿಕ ಈ ಚಂದ್ರನು ಸೀತಾದೇವಿಯ ಮುಖದಂತೆ ಇಲ್ಲವಲ್ಲ ಎಂದುಕೊಂಡನು.
ಈ ಚಂದ್ರನು ಉಪ್ಪಿನ ಕಡಲಲ್ಲಿ ಹುಟ್ಟಿದವನು. ಆ ಸಮುದ್ರದಲ್ಲಿ ಹುಟ್ಟಿದ ವಿಷವು ಇವನಿಗೆ ಸೋದರ. ಹಗಲಿನಲ್ಲಿ ಇವನು ಮಲಿನ ಕಲಾ ಕಲಾಹೀನನಾಗಿರುತ್ತಾನೆ. ಕಳಂಕಿತನು ಅಂದರೆ ಕಪ್ಪು ಮಚ್ಚೆ ಇರುವವನು. ಪಾಪ, ಇಂತಹ ಬಡಚಂದ್ರನು ಸೀತೆಯ ಮುಖಕ್ಕೆ ಎಣೆಯೇ? ಇಷ್ಟೇ ಅಲ್ಲ, ಈ ಚಂದ್ರನು ವೃದ್ಧಿ ಕ್ಷಯವನ್ನು ಹೊಂದುತ್ತಿರುವನು. ವಿರಹಿಣಿಯರಿಗೆ ದುಃಖವನ್ನು ಉಂಟು ಮಾಡುವವನು. ಆಗಾಗ ರಾಹುವು ಇವನನ್ನು ನುಂಗುತ್ತಾನೆ. ಇವನು ಚಕ್ರವಾಕಕ್ಕೆ ಶೋಕಪ್ರದನು, ಕಮಲಗಳಿಗೆ ಶತ್ರುವು ಆದ ಎಲೈ ಚಂದ್ರನೇ, ನಿನ್ನಲ್ಲಿ ಇಷ್ಟೆಲ್ಲ ಅವಗುಣಗಳಿವೆ. ಆದ್ದರಿಂದ ಜಾನಕಿಯ ಮುಖಕ್ಕೆ ನಿನ್ನ ಉಪಮೆ ಕೊಡುವುದು ಅನುಚಿತವೇ. ಹಾಗೆ ಮಾಡಿದರೆ ದೋಷವೇ ತಗುಲೀತು. ಈ ವಿಧವಾಗಿ ಚಂದ್ರನ ನೆಪದಿಂದ ಸೀತಾದೇವಿಯ ಮುಖ ಸೌಂದರ್ಯವನ್ನು ಸ್ಮರಿಸಿಕೊಂಡು ಹೆಚ್ಚು ರಾತ್ರಿಯಾದುದನ್ನು ಗಮನಿಸಿ ಗುರುವಿನ ಬಳಿಗೆ ತೆರಳಿದನು. ಮುನಿಯ ಚರಣಗಳಿಗೆ ಎರಗಿ ಅವರ ಅಪ್ಪಣೆ ಪಡೆದು ಶ್ರೀರಾಮನು ವಿಶ್ರಮಿಸಿದನು. ಈರುಳು ಕಳೆದ ಮೇಲೆ ರಘುನಾಯಕನು ಎದ್ದು ತಮ್ಮನನ್ನು ಕುರಿತು ಇಂತೆಂದನು: ತಮ್ಮ, ನೋಡು, ಕಮಲಗಳಿಗೂ ಚಕ್ರವಾಕಗಳಿಗೂ ಸಮಸ್ತ ಲೋಕಗಳಿಗೂ ಸುಖಪ್ರದವಾದ ಅರುಣೋದಯವಾಗಿದೆ. ಲಕ್ಷ್ಮಣನು ಎರಡೂ ಕೈಗಳನ್ನು ಮುಗಿದು ಪ್ರಭುವಿನ ಪ್ರತಾಪವನ್ನು ಸೂಚಿಸುವಂತಹ ಮೃದು ವಚನಗಳಿಂದ ಇಂತೆಂದನು. ಅರುಣೋದಯವಾದ್ದರಿಂದಲೇ ಕುಮುದಿನಿಗಳು ಬಾಡಿದವು, ಉಡುಗಣಗಳು ಮಂಕಾದವು. ಹಾಗೆಯೇ ನೀನು ಬಂದ ಕಾರಣದಿಂದ ರಾಜರೆಲ್ಲರೂ ಬಲಹೀನರಾಗಿದ್ದಾರೆ. ರಾತ್ರಿಯಲ್ಲಿ ಮಿನುಗುವ ನಕ್ಷತ್ರಗಳಂತೆ ಈ ರಾಜರು ಕತ್ತಲೆಯಂತಿರುವ ದುರ್ಭೇದ್ಯವಾದ ಈ ಧನುಸ್ಸನ್ನು ಭಂಗಗೊಳಿಸಲಾರರು. ರಾತ್ರಿಯು ಕಳೆಯುತ್ತಲೇ ಕಮಲಗಳು, ಚಕ್ರವಾಕಗಳು, ದುಂಬಿಗಳು, ವಿವಿಧ ಪಕ್ಷಿಗಳು ಹರ್ಷಿತರಾಗುತ್ತವೆ. ಅಣ್ಣ, ಹಾಗೆಯೇ ನೀನು ಧನುರ್ಭಂಗ ಮಾಡಿದಾಗ ನಿನ್ನ ಭಕ್ತರು ಸಂತೋಷಗೊಳ್ಳುವರು. ಇದು ಸೂರ್ಯೋದಯವಾಗುತ್ತಾ ಇದೆ. ಅಂಧಕಾರವು ದೂರವಾಗಿತು, ನಕ್ಷತ್ರಗಳು ಮಾಯವಾದವು, ಜಗತ್ತಿನಲ್ಲಿ ಪ್ರಕಾಶವು ಹಬ್ಬಿತು. ಹೇ ರಘುನಾಥ, ಎಲ್ಲ ರಾಜರಿಗೆ ನಿನ್ನ ಪ್ರತಾಪವನ್ನು ಪ್ರಕಟಗೊಳಿಸಲೆಂದೇ ಸೂರ್ಯನು ಉದಯಿಸುತ್ತಿದ್ದಾನೆ. ನಿನ್ನ ದೋರ್ದಂಡ ಬಲದ ಮಹಿಮೆಯನ್ನು ಮಂಡಿಸಲೆಂದೇ ಕೋದಂಡ ಖಂಡನದ ಈ ಪದ್ಧತಿ ಹುಟ್ಟಿಕೊಂಡಿದೆ. ತಮ್ಮನ ಮಾತುಗಳನ್ನು ಕೇಳಿ ಶ್ರೀರಾಮನು ಮುಗುಳ್ನಗೆ ಬೀರಿದನು. ಶ್ರೀರಾಮನು ಸಹಜನಾಗಿಯೇ ಸದಾ ಪವಿತ್ರನಾಗಿದ್ದರು. ಶೌಚ ಸ್ನಾನಾದಿಗಳಿಂದ ನಿವೃತ್ತನಾಗಿ ನಿತ್ಯ ಕರ್ಮಾನುಷ್ಠಾನಗಳನ್ನು ಮುಗಿಸಿ ಗುರುಗಳ ಬಳಿಗೆ ಬಂದು ಅವರ ಪವಿತ್ರ ಚರಣಗಳಿಗೆ ಶಿರವಾಗಿದನು. ಆಗಲೇ ಜನಕ ಮಹಾರಾಜನು ತನ್ನ ಪುರೋಹಿತರಾದ ಶತಾನಂದರನ್ನು ವಿಶ್ವಾಮಿತ್ರರ ಬಳಿಗೆ ಕಳಿಸಿದನು. ಅವರು ಬಂದು ಜನಕನ ಬಿನ್ನಹವನ್ನು ಮುನಿಯ ಬಳಿ ನಿವೇದಿಸಿಕೊಂಡರು. ವಿಶ್ವಾಮಿತ್ರರು ಸಂತುಷ್ಟರಾಗಿ ಸೋದರರಿಬ್ಬರನ್ನು ತನ್ನ ಬಳಿಗೆ ಕರೆಸಿದನು. ಶ್ರೀರಾಮನು ಶತಾನಂದರಿಗೆ ವಂದನೆಗೈದು ಗುರುವಿನ ಬಳಿ ಹೋಗಿ ಕುಳಿತುಕೊಂಡನು. ಆಗ ವಿಶ್ವಾಮಿತ್ರರು, ಮಕ್ಕಳಿರ, ನಡೆಯಿರಿ, ಜನಕ ಮಹಾರಾಜನು ಕರೆ ಕಳುಹಿಸಿದ್ದಾನೆ ಎಂದು ಹೇಳಿದರು. ಈ ಮೂಲಕ ವಿಶ್ವಾಮಿತ್ರರನ್ನು ಹಿಂಬಾಲಿಸಿ ಸೋದರರಿಬ್ಬರು ಜನಕ ಮಹಾರಾಜನು ನಡೆಯುತ್ತಿದ್ದ ಧನುರ್ಯಾಗವೆಂಬ ಸೀತಾ ಸ್ವಯಂವರ ಮಂಟಪಕ್ಕೆ ಆಗಮಿಸಿದರು.
ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.